ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತು ಆರೋಗ್ಯಕರವಾದ ಮತ್ತು ರುಚಿಯಾದಂತಹ ಬಿಸಿಬೇಳೆಬಾತ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇದನ್ನ ತುಂಬ ಬೇಗ ಮತ್ತು ಕಡಿಮೆ ಸಮಯದಲ್ಲಿ ಮಾಡಬಹುದು. ಬನ್ನಿ ರೆಸಿಪಿನ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಕುಕ್ಕರ್ನ ತಗೊಂಡಿದ್ದೀನಿ. ಅದರಲ್ಲಿ ಅರ್ಧ ಕಪ್ ಆಗುವಷ್ಟು ತೊಗರಿ ಬೇಳೆನ ತಗೊಂಡಿದ್ದೀನಿ. ಇದನ್ನ ಒಂದೆರಡರಿಂದ ಮೂರು ಸಲ ಚೆನ್ನಾಗಿ ತೊಳೆದು ತಗೊಳ್ಬೇಕು. ಬೇಳೆ ಬೇಯೋದಕ್ಕೆ ಎಷ್ಟು ನೀರು ಬೇಕು ಅಷ್ಟನ್ನು ಹಾಕಬೇಕು. ನಾನಿಲ್ಲಿ ಸುಮಾರು ಒಂದೂವರೆ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿದ್ದೀನಿ. ಹಾಗೆ ಇದನ್ನ ಸ್ಟವ್ನ ಮೇಲೆ ಇಟ್ಟು ಕುಕ್ಕರ್ನ ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಲ್ ಬರ್ಸ್ಬೇಕು. ಇದರಿಂದ ಬೇಳೆ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ನೀವು ಸಹ ಬೇಳೆನ ಈ ತರ ಸಪ್ರೇಟ್ ಆಗಿ ಕುಕ್ಕರಲ್ಲಿ ಹಾಕಿ ವಿಷಲ್ ಬರ್ಸಿ ತಗೊಳ್ಳಿ. ಆಗ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ವಿಷಲ್ ಬಂದು ಕೂಲ್ ಆಗೋವರೆಗೂ ನಾವಿಲ್ಲಿ ನೋಡಿ ಇಷ್ಟು ಹುಣಸೆ ಹಣ್ಣನ್ನು ತಗೊಂಡಿದ್ದೀನಿ. ಇದನ್ನ ನೆನೆಸಿಟ್ಟು ರಸನ ಸಪ್ರೇಟ್ ಮಾಡ್ಕೊಳ್ಬೇಕು. ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆಸಿಟ್ಟು ಹುಣಸೆ ಹಣ್ಣಿನ ರಸನ ಈಸಿಯಾಗಿ ಸಪ್ರೇಟ್ ಮಾಡ್ಕೊಳ್ಬಹುದು. ನಾನಿಲ್ಲಿ ಅರ್ಧ ಕಪ್ ತೊಗರಿ ಬೇಳೆಗೆ ಒಂದು ಕಪ್ ಆಗುವಷ್ಟು ಅಕ್ಕಿನ ತಗೊಂಡಿದ್ದೀನಿ. ಅಕ್ಕಿ ಎಷ್ಟು ತಗೊಂತೀವೋ ಅದರಲ್ಲಿ ಅರ್ಧದಷ್ಟು ತೊಗರಿ ಬೇಳೆ ತಗೊಳ್ಬೇಕು. ಅಕ್ಕಿನೂ ಸಹ ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳೆದು ತಗೊಳ್ಬೇಕು. ನೋಡಿ, ಟೂ ವಿಷಲ್ ಬಂದು ಕುಕ್ಕರ್ ಕಂಪ್ಲೀಟ್ ಕೂಲ್ ಆಗಿದೆ. ತೊಗರಿ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ನೋಡಿ, ಹಾಗೆ ಇದೇ ಕುಕ್ಕರಿನಲ್ಲಿ ತೊಳೆದಿರುವಂತಹ ಅಕ್ಕಿನೂ ಸಹ ಹಾಕಬೇಕು. ನಾನಿಲ್ಲಿ ಯಾವ ಕಪ್ ಅಳತೆಯಲ್ಲಿ ಅಕ್ಕಿ ತಗೊಂಡಿದ್ನೋ ಅದೇ ಕಪ್ನ ಅಳತೆಯಲ್ಲಿ ನಾಲ್ಕು ಕಪ್ ಆಗುವಷ್ಟು ನೀರನ್ನು ಹಾಕಿದ್ದೀನಿ. ಹಾಗೆ ಕುಕ್ಕರ್ನ ಸ್ಟವ್ನ ಮೇಲೆ ಇಟ್ಟು ಇದರಲ್ಲಿ ಮೂರು ಮೀಡಿಯಂ ಸೈಜ್ ಈರುಳ್ಳಿ, ಹುರುಳಿಕಾಯಿ, ಕ್ಯಾರೆಟ್ ಮತ್ತು ಸೀಮೆ ಬದನೆಕಾಯಿನ ಕಟ್ ಮಾಡಿ ಹಾಕಿದ್ದೀನಿ. ಈ ಬಿಸಿಬೇಳೆ ಬಾತಲ್ಲಿ ನಿಮಗೆ ಇಷ್ಟ ಆಗೋ ಥರ ತರಕಾರಿಗಳನ್ನ ಹಾಕ್ಬಹುದು. ಒಂದು ಕಪ್ ಆಗುವಷ್ಟು ಹಸಿ ಬಟಾಣಿ ಹಾಗೆ ಮೂರು ಮೀಡಿಯಂ ಸೈಜ್ ಟೊಮೆಟೊನ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಸ್ವಲ್ಪ ಅರಿಶಿನದ ಪುಡಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಒಂದಿಷ್ಟು ಕರಿಬೇವು ಈ ಥರ ಹಾಕೋದ್ರಿಂದ ಬಿಸಿಬೇಳೆ ಬಾತಲ್ಲಿ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂದಿಷ್ಟು ಬೆಲ್ಲನ ಹಾಕಿದ್ದೀನಿ. ಬೆಲ್ಲ ತುಂಬ ಜಾಸ್ತಿ ಹಾಕಬಾರ್ದು, ನೋಡ್ಬಿಟ್ಟು ಹಾಕಬೇಕು. ನೀವು ಬೆಲ್ಲನ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಇದರಿಂದ ಬಿಸಿಬೇಳೆ ಬಾತಲ್ಲಿ ರುಚಿ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಎಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ಕುಕ್ಕರ್ನ ಲಿಡ್ನ ಕ್ಲೋಸ್ ಮಾಡಿ ಮೀಡಿಯಂ ಟು ಹೈ ಫ್ಲೇಮಲ್ಲಿ ಒಂದು ವಿಷಲ್ ಬಂದು ಕಂಪ್ಲೀಟ್ ಕೂಲ್ ಆಗೋದಕ್ಕೆ ಬಿಡಬೇಕು. ಕುಕ್ಕರ್ ವಿಷಲ್ ಬಂದು ಕಂಪ್ಲೀಟ್ ಕೂಲ್ ಆಗೋವರೆಗೂ ನಾನಿಲ್ಲಿ ಎರಡು ಪ್ಯಾಕೆಟ್ ಆಗುವಷ್ಟು ಎಮ್ ಟಿ ಆರ್ bisibelebath ಪೌಡರ್ನ ತಗೊಂಡಿದ್ದೀನಿ. ನಾವು ಬೇಳೆ ಸಾರು ಎಲ್ಲ ಮಾಡುವಾಗ ಹಾಕ್ತೀವಲ್ವ, ಅದೇ ಖಾರದ ಪುಡಿನ ನಾನಿಲ್ಲಿ ಮೂರು ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ. ನೀವು ಖಾರ ಯಾವ ಥರ ತಿಂತೀರೋ ಅದ್ರ ಮೇಲೆ ಖಾರದ ಪುಡಿನ ಹಾಕಿ. ಒಂದು ವಿಷಲ್ ಬಂದು ಕುಕ್ಕರ್ ಕಂಪ್ಲೀಟ್ ಕೂಲ್ ಆಗಿದೆ.
ಸಣ್ಣದಾಗಿ ಕಟ್ ಮಾಡಿ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಎಲ್ಲನೂ ಒಂದ್ಸಲ ಮಿಕ್ಸ್ ಮಾಡಿ ಕೊಡಬೇಕು. ಇದಕ್ಕೆ ಕುಕ್ಕರ್ನ ಲಿಡ್ನ ಕ್ಲೋಸ್ ಮಾಡಿ ಬಿಡೋಣ. ಈಗ ಬಿಸಿಬೇಳೆ ಬಾತ್ಗೆ ಒಂದು ಒಗ್ಗರಣೆನ ಹಾಕಬೇಕು. ಅದಕ್ಕೆ ನಾನು ಸ್ಟವ್ನ ಮೇಲೆ ಒಂದು ಕಡಾಯಿ ಇಟ್ಟಿದ್ದೀನಿ. ಇದರಲ್ಲಿ three to four tablespoon ಆಗುವಷ್ಟು ಅಡುಗೆ ಎಣ್ಣೆನ ಹಾಕಿದ್ದೀನಿ. ಜೊತೆಗೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನೂ ಹಾಕಿದ್ದೀನಿ. ಫಸ್ಟ್ ನಾನಿಲ್ಲಿ ಗೋಡಂಬಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ತಗೊಂಡಿದ್ದೀನಿ. ಇದನ್ನ ಕೊನೆಯದಾಗಿ ಮಿಕ್ಸ್ ಮಾಡ್ತೀನಿ. ಗೋಡಂಬಿನ ಈ ಥರ ಫ್ರೈ ಮಾಡಿ ಹಾಕೋದ್ರಿಂದ ಇದು ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ನೀವು ಗೋಡಂಬಿ ಇಲ್ಲ ಅಂದರೆ ಇದರ ಬದಲಾಗಿ ಕಡಲೆ ಬೀಜನೂ ಸಹ ಫ್ರೈ ಮಾಡಿ ಹಾಕಬಹುದು. ನೋಡಿ, ಈಗ ಅದೇ ಎಣ್ಣೆಯಲ್ಲಿ ಸ್ವಲ್ಪ ಸಾಸಿವೆ, ಎರಡು ಬ್ಯಾಡಗಿ ಮೆಣಸಿನ್ಕಾಯಿ, ಜೊತೆಗೆ ಸ್ವಲ್ಪ ಕರಿಬೇವನ್ನು ಸಹ ಹಾಕಿದ್ದೇನೆ. ಇದರಲ್ಲಿನೇ ಸ್ವಲ್ಪ ಹಿಂಗ್ ಹಾಕಬೇಕು. ಈ ಒಗ್ಗರಣೆನ ಸ್ಟವ್ನ ಸಿಮ್ಮಲ್ಲಿಟ್ಟು ಮಾಡಬೇಕು. ಈಗ ಇದಕ್ಕೆ M T R bisibelebath powder ಮತ್ತು ಖಾರದ ಪುಡಿನ ಮಿಕ್ಸ್ ಮಾಡಿ ಇಟ್ಟಿದ್ವಲ್ಲ, ಅದನ್ನ ಹಾಕಬೇಕು. ಹಾಗೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದಾದ್ಮೇಲೆ ಹುಣಸೆ ಹಣ್ಣಿನ ರಸನ ತಗೊಂಡಿದ್ವಲ್ಲ, ಅದನ್ನ ಈಗ ಇದಕ್ಕೆ ಹಾಕಿ ಹಾಗೆ ಒಂದೆರಡು ನಿಮಿಷ ಇದನ್ನು ಸಹ ಚೆನ್ನಾಗಿ ತಿರುಗಿಸ್ಕೊಡ್ಬೇಕು. ಇದರಲ್ಲಿರುವಂತಹ ಹಸಿ ವಾಸನೆ ಹೋಗುತ್ತೆ. ಇದಕ್ಕೇನೆ ಸ್ವಲ್ಪ ಒಣಕೊಬ್ಬರಿನ ತುರಿದ್ಬಿಟ್ಟು ಹಾಕಿದ್ದೀನಿ. ಇದರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೀವು ಸಹ ಹಾಕಿ. ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ಬಿಸಿಬೇಳೆಬಾತ್ ಬೇಕಾಗಿರುವಂತಹ ಒಗ್ಗರಣೆ ರೆಡಿಯಾಗಿದೆ. ಹಾಗೆ ಇದನ್ನು ಕುಕ್ಕರಿನಲ್ಲಿ ಹಾಕಿ ನಿಧಾನಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡಬೇಕು. ಹಾಗೆ ಕಡಾಯಲ್ಲಿ ಸ್ವಲ್ಪ ಬಿಸಿ ನೀರನ್ನು ಹಾಕಿ ಅದನ್ನು ಸಹ ಇದಕ್ಕೆ ಹಾಕಿದ್ದೇನೆ. ನೀರು ಆದಷ್ಟು ಬಿಸಿ ಮಾಡಿಬಿಟ್ಟು ಹಾಕಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ನೀವು ಸಹ ಒಂದು ಸಲನಾದರೂ ಈ ರೀತಿ ಬಿಸಿಬೇಳೆ ಬಾತ್ನ ಟ್ರೈ ಮಾಡಿ. ನಿಮಗೂ ಮತ್ತು ನಿಮ್ಮ ಮನೆಯವ್ರಿಗೂ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಈ ಬಿಸಿಬೇಳೆ ಬಾತ್ಗೆ ಯಾವುದೇ ರೀತಿ ಮನೆಯಲ್ಲಿ ಪೌಡರ್ ಮಾಡೋ ಹಾಗಿಲ್ಲ, ಇನ್ಸ್ಟೆಂಟ್ ಆಗಿ ತುಂಬ ಬೇಗ ಮಾಡಿಬಿಡಬಹುದು. ಕನ್ಸಿಸ್ಟೆನ್ಸಿ ನೋಡಿಬಿಟ್ಟು ನೀವು ನೀರನ್ನು ಹಾಕಿ ಅಡ್ಜಸ್ಟ್ ಮಾಡ್ಕೊಳ್ಬಹುದು. ಎರಡರಿಂದ ಮೂರು ನಿಮಿಷ ಸ್ಟವ್ನ ಮೀಡಿಯಂ ಫ್ಲೇಮಲ್ಲಿಟ್ಟು ಬಿಸಿ ಮಾಡಿದ್ರೆ ಸಾಕು, ಬಿಸಿಬೇಳೆ ಬಾತ್ ಸರ್ವ್ ಮಾಡೋದಕ್ಕೆ ರೆಡಿ ಆಗುತ್ತೆ. ನೋಡಿ, ನಾನು ಮಾಡಿರುವಂತಹ ಬಿಸಿಬೇಳೆ ಬಾತ್ ಕನ್ಸಿಸ್ಟೆನ್ಸಿ ಈ ಥರ ಇದೆ. ಫ್ರೈ ಮಾಡಿರುವಂತಹ ಗೋಡಂಬಿನೂ ಸಹ ಇದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ನೀವು ಇದನ್ನ ಬಿಸಿ ಬಿಸಿ ಇದ್ದಾಗ ಸರ್ವ್ ಮಾಡಿ, ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಹೀಗೆ ಈ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮೊದಲೇ ಬಿಸಿಬೇಳೆಬಾತ್ ಪೌಡರ್ ಮನೆಯಲ್ಲೇ ಮಾಡಿ ಅದರಿಂದ ಬಿಸಿಬೇಳೆಬಾತ್ ಹೇಗೆ ಮಾಡೋದು ಅಂತ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಟೈಮ್ ಫ್ರೀ ಇತ್ತು ಅಂದರೆ ಆ ಲಿಂಕ್ನು ಸಹ ಹಾಕಿರ್ತೀನಿ, ನೀವು ಬೇಕು ಅಂದರೆ ನೋಡಬಹುದು. ಸಿಗೋಣ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿಯವರೆಗೂ take care and bye bye.